ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಬೋರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಷ್ಣುವಿನ ಒಂದು ಅವತಾರ ಕೂರ್ಮಾವತಾರ. ವಿಷ್ಣುವು ದಶಾವತಾರದಲ್ಲಿ ವರಾಹ ಅವತಾರ, ಮತ್ಸ್ಯಾವತಾರ, ಕೂರ್ಮಾವತಾರ, ಪರಶುರಾಮ ಅವತಾರ, ಹಲವಾರು ಅವತಾರಗಳನ್ನ ತಗೊಂಡು ಆ ಕಾಲಕ್ಕೆ ದುಷ್ಟ ಸಂಹಾರವನ್ನು ಮಾಡ್ತಾ ಇಡೀ ಪ್ರಪಂಚವನ್ನು ಕಾದಿದ್ದಾನೆ. ಅದರಲ್ಲಿ ಅತೀ ಅದ್ಭುತವಾಗಿರ್ತಕ್ಕಂಥ ಅವತಾರ ಕೂರ್ಮಾವತಾರ. ಈ ಕೂರ್ಮಾವತಾರದಲ್ಲಿ ಜನಗಳಿಗೆ ಐಶ್ವರ್ಯವನ್ನು ಕೊಡ್ತಾ, ಆರೋಗ್ಯವನ್ನು ಕೊಡ್ತಾ, ವಿಶೇಷವಾಗಿರ್ತಕ್ಕಂಥ ಭೂಮಿಯಲ್ಲಿ ಅನುಕೂಲವನ್ನು ಕೊಡ್ತಾ ಇದ್ದಾನೆ. ಅಂತಹ ಈ ಒಂದು ಕೂರ್ಮಾವತಾರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇವತ್ತು ನಾನು ನಿಮಗೆ ಕೂರ್ಮಾವತಾರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ತಾಂತ್ರಿಕ ವಿಚಾರವನ್ನು ಹೇಳ್ತಾ ಇದ್ದೀನಿ. ಕೂರ್ಮ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಂಗೆ ಆಮೆ. ಆಮೆಯನ್ನು ಇಟ್ಕೊಂಡು ತಾಂತ್ರಿಕ ಮಾಡ್ತಾರೆ. ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದರೆ, ಆಮೆಗೆ ಮಂತ್ರಸಿದ್ಧಿ, ಮಂತ್ರ ಕಟ್ಟು ಹಾಕಿ, ತಂತ್ರ ಕಟ್ಟು ಹಾಕಿ, ಯಾರು ಶತ್ರುಗಳಿರ್ತಾರಲ್ಲ ಆ ಶತ್ರುಗಳ ಹೆಸರನ್ನು ಮತ್ತು ಆ ಮಂತ್ರವನ್ನು ಪದೇ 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 ಆಮೆ ಮುಂದೆ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಉಚ್ಚಾರಣೆ ಮಾಡ್ತಾ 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 ಆಮೆಗೆ ಬಹಳ ಒಂದು ಎನರ್ಜಿ ಬರುತ್ತೆ, ಶಕ್ತಿ ಬರುತ್ತೆ. ಆ ಶಕ್ತಿ ಬಂದಿರತಕ್ಕಂಥ ಆಮೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ತನ್ನ ಒಂದು ದಿವ್ಯ ದೃಷ್ಟಿಲೇ ಆ ಶತ್ರುಗಳನ್ನ ವಿಧ ವಿಧವಾಗಿ ಕೊಲ್ತಾ ಇರುತ್ತೆ. ಆರೋಗ್ಯದಲ್ಲಿರ್ಬೋದು, ಯಾಕಂದರೆ ಆಮೆ ಗೊತ್ತಿದೆ ನಿಮಗೆ, ನೀರಲ್ಲಿರ್ತಕ್ಕಂಥದ್ದು, ನೀರಿನ ಮೂಲಕ ಅದು ಒಂದು ಎನರ್ಜಿಯನ್ನು ಪಾಸ್ ಮಾಡಿ ತೊಂದರೆಯನ್ನು ಮಾಡುತ್ತೆ. ಇದೆಲ್ಲ ಏನಾಗುತ್ತೆ ಅಂದರೆ, ಈ ಕೂರ್ಮದ್ದು ಒಂದು ತಾಂತ್ರಿಕ ಪ್ರಯೋಗವನ್ನು ಮಾಡಿದಾಗ ಆಪೋಸಿಟ್ ಇರೋಂಥ ಜನರಿಗೆ ಯಾವಾಗಲೂ ಕೂಡ ಆಮೆದು ಒಂದು ಕನಸು ಬರೋದು, ನೀರಿನ ಕನಸು ಬರೋದು, ನೀರಲ್ಲಿರ್ತಕ್ಕಂಥ ಹಾವಿನ ಕನಸು ಬರೋದು, ನೀರಲ್ಲಿ ಯಾವಾಗಲೂ ಮೀನುಗಳು ಕಾಣಿಸ್ಕೊಳ್ಳೋದು, ಒಂಥರ ಹಸಿರು ನೀರು ಕಾಣಿಸ್ಕೊಳ್ಳೋದು, ಈ ರೀತಿ ಎಲ್ಲ ಬರ್ತಾ ಇರುತ್ತೆ. ಈ ಥರ ಎಲ್ಲ ಬರಬೇಕಾದ್ರೆ ಶತ್ರುಗಳು ನೋಡಿ ಕೂರ್ಮ ತಂತ್ರದಿಂದ ಒಂದು ಬಹಳ ಒಂದು ದೊಡ್ಡ ಪ್ರಯೋಗವನ್ನು ಮಾಡಿರ್ತಾರೆ ಅಂತಕ್ಕಂಥ ತಿಳ್ಕೊಬೇಕು. ನೀವು ಆ ಟೈಮಲ್ಲಿ ಅದನ್ನು ತಿಳ್ಕೊಳ್ದೇನೆ ಬಿಡು ನಾರ್ಮಲ್ ಅಂತ ಹೇಳ್ತಾ ಹೋದರೆ, ಹೋಗ್ತಾ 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 ಅದು ಬಹಳ ಒಂದು ವಿಪರೀತಕ್ಕೆ ಹೋಗಿ ನಿಮ್ಮ ಆರೋಗ್ಯವನ್ನು, ನಿಮ್ಮನ್ನು ಮುಗಿಸುವಂಥ ಒಂದು ಕೆಲಸಕ್ಕೆ ಅದು ಬಂದ್ಬಿಡುತ್ತೆ. ಹಾಗಾಗಿ ಕೂರ್ಮತಂತ್ರ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಅದನ್ನು ಎಚ್ಚರಿಕೆಯಿಂದ ಗಮನಿಸ್ಕೊಳ್ಳಿ. ಕೂರ್ಮತಂತ್ರ ರಾವಣ ಸಂಹಿತೆ, ರಾವಣ ಒಂದು ತಂತ್ರದಲ್ಲಿ ಕೊಟ್ಟಿದ್ದಾರೆ ಮತ್ತು ತಂತ್ರಸಾರ ಅನ್ನುವಂಥ ಗ್ರಂಥದಲ್ಲೂ ಕೊಟ್ಟಿದ್ದಾರೆ. ಎರಡರಲ್ಲೂ ಕೂಡ ನೋಡಿ ನಾನು ನಿಮ್ಗೆ ತಿಳಿಸ್ತಾ ಇರೋದು ಈ ಒಂದು ತಂತ್ರದ ಬಗ್ಗೆ ಹೇಳಬೇಕಾಗಿತ್ತು. ಇದಕ್ಕೆ ಸರಳವಾಗಿರ್ತಕ್ಕಂಥ ಅದ್ಭುತ ಪರಿಹಾರವನ್ನು ನೀವೇ ಮಾಡುವಂಥ ಪರಿಹಾರ ಇದೆ. ಯಾರಿಗೆ ಇದು ಈ ಪ್ರಯೋಗ ಆಗಿರುತ್ತಲ್ಲ ಅಂಥವ್ರು ಮಾತ್ರ ಸಂಪರ್ಕ ಮಾಡಿದಾಗ ಅದಕ್ಕೆ ನಾನು ಪರಿಹಾರವನ್ನು ಹೇಳ್ತೀನಿ, ಮಾಡ್ಕೋಬಹುದು. ನಮಸ್ಕಾರ.